ಮಿಥುನ ರಾಶಿ ವರ್ಷ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು. ಆರೋಗ್ಯ. ಆರೋಗ್ಯದ ವಿಷಯದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ವರ್ಷವು ಗಮನಾರ್ಹವಾಗಿ ಉತ್ತಮವಾಗಿರುತ್ತದೆ. ಕಳೆದ ವರ್ಷಕ್ಕೆ ಹೋಲಿಸಿದರೆ ಈ ವರ್ಷದ ಗ್ರಹಗಳ ಸಂಚಾರವು ಉತ್ತಮವಾಗಿರುತ್ತದೆ. ವರ್ಷದ ಆರಂಭದಲ್ಲಿ ಗುರುಗ್ರಹದ ಸಂಚಾರವು ಸ್ವಲ್ಪ ಸಮಸ್ಯೆಯಾಗಿದೆ. ಮೂಲಭೂತವಾಗಿ ಮೇ ಮಧ್ಯದವರೆಗೆ ಯಾವುದೇ ಹೊಟ್ಟೆ ಸಮಸ್ಯೆಗಳಿಲ್ಲ. ಅಸ್ತಿತ್ವದಲ್ಲಿರುವ ಸಮಸ್ಯೆಗಳಿದ್ದರೆ ಎಚ್ಚರಿಕೆಯಿಂದ ತಿನ್ನಿರಿ ಮತ್ತು ಹೆಚ್ಚು ನೀರು ಕುಡಿಯಿರಿ. ಹೊಸ ಆಹಾರವನ್ನು ಸೇವಿಸುವುದರಿಂದ ಯಾವುದೇ ಆರೋಗ್ಯ ಸಮಸ್ಯೆಗಳಿಲ್ಲ. ಮೇ ನಂತರ ಈ ಸಮಸ್ಯೆಗಳು ಕಾಣಿಸಿಕೊಂಡರೂ ಅವುಗಳನ್ನು ಕ್ರಮೇಣ ಸರಿಪಡಿಸಲು ಸಾಧ್ಯವಿದೆ. ಶನಿಯ ಸಂಚಾರವು ಧನಾತ್ಮಕ ಫಲಿತಾಂಶಗಳನ್ನು ನೀಡುತ್ತದೆ. ಆದರೆ ಎದೆಯ ಭಾಗದಲ್ಲಿ ಸಮಸ್ಯೆಗಳು ಕಂಡುಬಂದರೆ ಮಾರ್ಚ್ ನಂತರ ಅವು ಸ್ವಲ್ಪ ಕೆಟ್ಟದಾಗಬಹುದು. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಈ ವರ್ಷ ಏನೂ ಪರಿಪೂರ್ಣವಾಗದಿದ್ದರೂ ಕಳೆದ ವರ್ಷ ಇದ್ದಷ್ಟು ಸಮಸ್ಯೆಗಳು ಇರುವುದಿಲ್ಲ. ಈ ಕಾರಣದಿಂದಾಗಿ ನಾವು ಈ ವರ್ಷವನ್ನು ಆರೋಗ್ಯದ ದೃಷ್ಟಿಕೋನದಿಂದ ಸ್ವಲ್ಪ ಉತ್ತಮವೆಂದು ಹೇಳಬಹುದು. ಶಿಕ್ಷಣ. ಶೈಕ್ಷಣಿಕ ದೃಷ್ಟಿಕೋನದಿಂದ ಎರಡು ಸಾವಿರದ ಇಪ್ಪತ್ತೈದು ಮಿಥುನ ರಾಶಿಯ ವಿದ್ಯಾರ್ಥಿಗಳಿಗೆ ಸರಾಸರಿ ಫಲಿತಾಂಶಗಳಿಗಿಂತ ಉತ್ತಮ ಫಲಿತಾಂಶವನ್ನು ನೀಡಬಹುದು. ಉನ್ನತ ಶಿಕ್ಷಣದ ಗ್ರಹವಾದ ಗುರುವು ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ ನಿಮ್ಮ ಹನ್ನೆರಡನೇ ಮನೆಯಲ್ಲಿರುತ್ತಾನೆ. ವಿದೇಶದಲ್ಲಿ ಓದುತ್ತಿರುವ ಅಥವಾ ಮನೆಯಿಂದ ದೂರ ವಾಸಿಸುತ್ತಿರುವ ವಿದ್ಯಾರ್ಥಿಗಳಿಗೆ ಇದು ಸಾಕಷ್ಟು ಪ್ರಯೋಜನಕಾರಿಯಾಗಿದೆ. ಆದರೆ ಕೆಲವು ವಿದ್ಯಾರ್ಥಿಗಳು ಹೆಚ್ಚಿನ ಪ್ರಯತ್ನವನ್ನು ಮಾಡಬೇಕಾಗುತ್ತದೆ. ಮೇ ಮಧ್ಯದ ನಂತರ ಗುರುವು ನಿಮ್ಮ ಮೊದಲ ಮನೆಗೆ ಪ್ರವೇಶಿಸುತ್ತಾನೆ. ಮೊದಲ ಮನೆಯಲ್ಲಿ ಗುರುವಿನ ಸಂಚಾರವು ಅಷ್ಟು ಒಳ್ಳೆಯದಲ್ಲ. ಆದರೆ ಗುರುವು ತಮ್ಮ ಹಿರಿಯರು ಮತ್ತು ಶಿಕ್ಷಕರಿಗೆ ಗೌರವವನ್ನು ತೋರಿಸುವ ವಿದ್ಯಾರ್ಥಿಗಳಿಗೆ ಪ್ರಯೋಜನವನ್ನು ನೀಡುತ್ತಾನೆ. ಅಂತಹ ಸಂದರ್ಭಗಳಲ್ಲಿ ನಿಮ್ಮ ಅಧ್ಯಯನಗಳ ಮೇಲೆ ನೀವು ಸಂಪೂರ್ಣವಾಗಿ ಗಮನಹರಿಸಿದರೆ ಗುರುವು ನಿಮ್ಮ ಬುದ್ಧಿವಂತಿಕೆ ಮತ್ತು ಕಲಿಕೆಯ ಸಾಮರ್ಥ್ಯವನ್ನು ಹೆಚ್ಚಿಸುತ್ತಾನೆ ಮತ್ತು ಧನಾತ್ಮಕ ಫಲಿತಾಂಶಗಳನ್ನು ನೀಡುತ್ತಾನೆ. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ನೀವು ಕೆಲವು ವಿಷಯಗಳನ್ನು ಅವಾಯ್ಡ್ ಮಾಡಿದರೆ ಈ ವರ್ಷ ನಿಮ್ಮ ಶೈಕ್ಷಣಿಕ ಪ್ರಯತ್ನಗಳಲ್ಲಿ ನೀವು ತುಂಬಾ ಎತ್ತರದಲ್ಲಿರುತ್ತೀರಿ ಮತ್ತು ಧನಾತ್ಮಕ ಫಲಿತಾಂಶಗಳನ್ನು ಪಡೆಯಲು ಸಾಧ್ಯವಾಗುತ್ತದೆ. ವ್ಯಾಪಾರ. ಮಿಥುನ ರಾಶಿಯವರಿಗೆ ವ್ಯಾಪಾರ ಸಂಬಂಧಿತ ಸಮಸ್ಯೆಗಳಿಗೆ ಎರಡು ಸಾವಿರದ ಇಪ್ಪತ್ತೈದು ಸಾಮಾನ್ಯಕ್ಕಿಂತ ಉತ್ತಮ ವರ್ಷವೆಂದು ಸಾಬೀತುಪಡಿಸಬಹುದು. ತಮ್ಮ ಜನ್ಮಸ್ಥಳದಿಂದ ದೂರದಲ್ಲಿ ವಾಸಿಸುತ್ತಿರುವಾಗ ವಿದೇಶಿ ರಾಷ್ಟ್ರಗಳೊಂದಿಗೆ ವ್ಯಾಪಾರ ಮಾಡುವ ಅಥವಾ ವ್ಯಾಪಾರ ಮಾಡುವ ಜನರು ವರ್ಷದ ಆರಂಭ ಮತ್ತು ಮೇ ಮಧ್ಯದ ನಡುವೆ ಅತ್ಯುತ್ತಮ ಫಲಿತಾಂಶಗಳನ್ನು ಪಡೆಯಲು ಸಾಧ್ಯವಾಗುತ್ತದೆ. ಏಕಕಾಲದಲ್ಲಿ ಮೇ ಮಧ್ಯದ ನಂತರದ ಅವಧಿಯು ಎಲ್ಲಾ ರೀತಿಯ ವ್ಯವಹಾರಗಳಿಗೆ ಧನಾತ್ಮಕ ಫಲಿತಾಂಶಗಳನ್ನು ನೀಡುತ್ತಿದೆ. ನೀವು ಉತ್ತಮವಾಗಿ ಯೋಜಿತ ಯೋಜನೆಯೊಂದಿಗೆ ಕೆಲಸ ಮಾಡಿದರೆ ನೀವು ಸಾಮಾನ್ಯವಾಗಿ ಯೋಗ್ಯ ಫಲಿತಾಂಶಗಳನ್ನು ಸಾಧಿಸುವಿರಿ. ವರ್ಷದ ಬಹುಪಾಲು ಬುಧನ ಸಂಚಾರವು ನಿಮ್ಮ ಪರವಾಗಿಯೂ ಕಂಡುಬರುತ್ತದೆ. ಮಿಥುನ ರಾಶಿ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದರ ಪ್ರಕಾರ ಮಾರ್ಚ್ ನಂತರದ ಶನಿ ಸಂಕ್ರಮಣವು ಸ್ವಲ್ಪ ಹೆಚ್ಚು ಶ್ರಮದಾಯಕ ಕೆಲಸವನ್ನು ಸೂಚಿಸುತ್ತದೆ.
ಈ ವರ್ಷ ನೀವು ಸ್ವಲ್ಪ ಹೆಚ್ಚು ಕೆಲಸ ಮಾಡಬೇಕಾಗಿದ್ದರೂ ಸಹ ನಿಮ್ಮ ಪ್ರಯತ್ನಗಳು ಫಲ ನೀಡುತ್ತವೆ ಎಂದು ಇದು ಸೂಚಿಸುತ್ತದೆ. ಕೆಲವು ಕಾರ್ಯಗಳಿಗೆ ಇತರರಿಗಿಂತ ಹೆಚ್ಚಿನ ಸಮಯದ ಅಗತ್ಯವಿದ್ದರೂ ಸಹ ಸಾಧನೆಯ ಸಾಧ್ಯತೆಯು ಹೆಚ್ಚಾಗಿರುತ್ತದೆ. ಈ ಅರ್ಥದಲ್ಲಿ ವ್ಯಾಪಾರ ಸಂಬಂಧಿತ ಸಮಸ್ಯೆಗಳಿಗೆ ಎರಡು ಸಾವಿರದ ಇಪ್ಪತ್ತೈದು ಧನಾತ್ಮಕ ಫಲಿತಾಂಶಗಳನ್ನು ತರುತ್ತದೆ. ವೃತ್ತಿ ಉದ್ಯೋಗದ ವಿಷಯದಲ್ಲಿ ಗ್ರಹಗಳ ಚಲನೆ ಉತ್ತಮವಾಗಿಲ್ಲ. ಆದರೆ ಗುರುವು ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ ನಿಮ್ಮ ಕೆಲಸವನ್ನು ನೋಡುತ್ತಾನೆ. ಆದ್ದರಿಂದ ಕೆಲಸದಲ್ಲಿ ಯಾವುದೇ ದೊಡ್ಡ ಸಮಸ್ಯೆಗಳಿಲ್ಲ. ಇದರ ಹೊರತಾಗಿಯೂ ನಿಮ್ಮ ಕೆಲಸ ನಿಮಗೆ ಸಂಪೂರ್ಣವಾಗಿ ತೃಪ್ತಿ ಕೊಡಲಾರದು. ಹೆಚ್ಚುವರಿಯಾಗಿ, ನಿಮ್ಮ ಕರ್ತವ್ಯಗಳನ್ನು ಹೆಚ್ಚು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಮತ್ತು ಮೇ ಮಧ್ಯದ ನಂತರ ಸ್ವಲ್ಪ ಉತ್ತಮ ಫಲಿತಾಂಶಗಳನ್ನು ಒದಗಿಸಲು ನಿಮಗೆ ಸಾಧ್ಯವಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಉದ್ಯೋಗಗಳು ಇತ್ಯಾದಿಗಳನ್ನು ಬದಲಾಯಿಸುವುದು ಒಳ್ಳೆಯದು. ಆದರೂ ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ಅಂಶವೆಂದರೆ, ಮಾರ್ಚ್ ನಂತರ ಶನಿಯು ನಿಮ್ಮ ಉದ್ಯೋಗದ ಸ್ಥಳವನ್ನು ವರ್ಗಾಯಿಸುತ್ತದೆ. ಇದು ನಿಮ್ಮನ್ನು ಹೆಚ್ಚಿನ ಪ್ರಯತ್ನವನ್ನು ಮಾಡಲು ಒತ್ತಾಯಿಸಬಹುದು. ನೀವು ಮಾರ್ಚ್ ನಂತರ ಉದ್ಯೋಗವನ್ನು ಬದಲಾಯಿಸಿದರೆ ನಿಮ್ಮ ಮೇಲ್ವಿಚಾರಕರು ಅಥವಾ ಹಿರಿಯರಿಂದ ಕೆಲವು ಅಸಭ್ಯತೆಯನ್ನು ನೀವು ಎದುರಿಸಬಹುದು. ಅವರ ನಿಯಮಗಳು ತುಂಬಾ ಕಟ್ಟುನಿಟ್ಟಾಗಿರಬಹುದು. ಬಹುಶಃ ಇದು ನಿಮ್ಮ ವಿಷಯವಲ್ಲ. ಆದ್ದರಿಂದ ವೃತ್ತಿಜೀವನವನ್ನು ಬದಲಾಯಿಸುವ ಮೊದಲು ಈ ಎಲ್ಲಾ ಅಂಶಗಳನ್ನು ನೋಡುವುದು ಮತ್ತು ಅದರ ನಂತರವೇ ನಿಮ್ಮ ಹೃದಯ ಮತ್ತು ಅಂತಃಪ್ರಜ್ಞೆಯ ಮೇಲೆ ಕಾರ್ಯನಿರ್ವಹಿಸುವುದು ಒಳ್ಳೆಯದು. ಹಣಕಾಸು ಮಿಥುನ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಹಣದ ವಿಷಯದಲ್ಲಿ ಮಿಶ್ರ ಅದೃಷ್ಟವನ್ನು ತರಬಹುದು. ಈ ವರ್ಷ ನೀವು ಯಾವುದೇ ಗಮನಾರ್ಹ ಆರ್ಥಿಕ ತೊಂದರೆಗಳನ್ನು ಹೊಂದಿರದಿದ್ದರೂ ಸಹ ನಿಮ್ಮ ಸಾಧನೆಗಳಿಂದ ನೀವು ಸ್ವಲ್ಪ ನಿರಾಸೆ ಅನುಭವಿಸಬಹುದು. ನಿಮ್ಮ ಕಠಿಣ ಪರಿಶ್ರಮದಿಂದ ನೀವು ಉದ್ದೇಶಿತ ಹಣಕಾಸಿನ ಫಲಿತಾಂಶಗಳನ್ನು ನೋಡದಿರಬಹುದು. ನಿಮ್ಮ ಸಾಧನೆಗಳಿಂದ ನೀವು ಸ್ವಲ್ಪ ನಿರಾಸೆ ಅನುಭವಿಸಬಹುದು. ಹಣದ ಸೂಚಕ ಗುರುವು ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ ನಿಮ್ಮ ಹನ್ನೆರಡನೇ ಮನೆಯಲ್ಲಿರುತ್ತಾನೆ. ಇದರಿಂದ ನಿಮ್ಮ ಖರ್ಚು ಸ್ವಲ್ಪ ಹೆಚ್ಚಾಗಬಹುದು. ಅದೇ ಸಮಯದಲ್ಲಿ ಮೇ ಮಧ್ಯದ ನಂತರ ಗುರುವಿನ ಸಾಗಣೆಯು ಗಮನಾರ್ಹವಾಗಿ ಉತ್ತಮವಾಗಿರುತ್ತದೆ. ನಿಮ್ಮ ಹಣಕಾಸಿನ ವ್ಯವಸ್ಥೆಯನ್ನು ಹೆಚ್ಚಿಸಲು ನಿಮಗೆ ಸಾಧ್ಯವಾಗುತ್ತದೆ ಮತ್ತು ನಿಮ್ಮ ವೆಚ್ಚಗಳು ಅಂತಿಮವಾಗಿ ಕುಸಿಯಲು ಪ್ರಾರಂಭವಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹಣಕಾಸಿನ ವ್ಯವಹಾರಗಳಲ್ಲಿ ನೀವು ಮಿಶ್ರ ಫಲವನ್ನು ನಿರೀಕ್ಷಿಸಬಹುದು. ಲವ್ ಲೈಫ್ ಪ್ರಣಯ ಸಂಬಂಧಗಳ ವಿಷಯದಲ್ಲಿ ಮಿಥುನ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಉತ್ತಮವಾಗಿರಬಹುದು. ಈ ವರ್ಷ ನಿಮ್ಮ ಐದನೇ ಮನೆಯು ಯಾವುದೇ ಪ್ರತಿಕೂಲವಾದ ಗ್ರಹದ ಪ್ರಭಾವಕ್ಕೆ ಒಳಗಾಗುವುದಿಲ್ಲ. ವರ್ಷದ ಬಹುಪಾಲು ಐದನೇ ಮನೆಯ ಅಧಿಪತಿ ಶುಕ್ರನು ಸಹ ಲಾಭದಾಯಕ ಸ್ಥಾನದಲ್ಲಿರುತ್ತಾನೆ. ಈ ಕಾರಣದಿಂದಾಗಿ ಪ್ರಣಯ ಸಂಬಂಧದಲ್ಲಿ ಹೊಂದಾಣಿಕೆಯ ಸಾಧ್ಯತೆ ಹೆಚ್ಚು. ಮೇ ಮಧ್ಯದ ನಂತರ ಗುರುಗ್ರಹದ ಬೆಂಬಲದಿಂದ ಪ್ರೀತಿಯ ಪಾಲುದಾರಿಕೆಗಳು ಸಹ ಪ್ರಯೋಜನ ಪಡೆಯುತ್ತವೆ. ಗುರುವು ತನ್ನ ಸಾಗಣೆಯ ನಂತರ ನಿಮಗೆ ಪವಿತ್ರ ನೋಟವನ್ನು ಕಳುಹಿಸುವ ಮೂಲಕ ಪ್ರೀತಿಯ ವ್ಯವಹಾರಗಳಲ್ಲಿ ನಿಮಗೆ ಒಲವು ತೋರುತ್ತಾನೆ. ಗೆಳೆಯ ಮತ್ತು ಗೆಳತಿ ಮತ್ತು ಸ್ನೇಹಿತರು ಮತ್ತು ಯುವ ಪ್ರೀತಿಯ ಜನರ ನಡುವಿನ ಬಾಂಧವ್ಯವನ್ನು ಬಲಪಡಿಸುವಲ್ಲಿ ಗುರುವು ವಿಶೇಷವಾಗಿ ಪ್ರಯೋಜನಕಾರಿಯಾಗಿದೆ.
ಗುರುವು ಪವಿತ್ರ ಪ್ರೇಮದ ಬೆಂಬಲಿಗನಾಗಿದ್ದಾನೆ. ಆದ್ದರಿಂದ ಮದುವೆಯ ಉದ್ದೇಶಕ್ಕಾಗಿ ಪ್ರೀತಿಯಲ್ಲಿ ತೊಡಗಿರುವ ಜನರ ಆಸೆಗಳನ್ನು ಈಡೇರಿಸುವುದು ಸಹ ಸಾಧ್ಯವಾಗುತ್ತದೆ. ವೈವಾಹಿಕ ಜೀವನ ಮದುವೆಯ ವಯಸ್ಸನ್ನು ತಲುಪಿದ ಮಿಥುನ ರಾಶಿಯವರಿಗೆ ಈ ವರ್ಷವು ಹೆಚ್ಚು ಪ್ರಯೋಜನಕಾರಿಯಾಗಿದೆ. ನಿಮ್ಮ ಮೊದಲ ಮನೆಯಲ್ಲಿ ಗುರುವಿನ ಸಂಕ್ರಮಣವು ನಿಮ್ಮ ಏಳನೇ ಮನೆಯ ಮೇಲೆ ಪ್ರಭಾವ ಬೀರುತ್ತದೆ, ವಿಶೇಷವಾಗಿ ಮೇ ಮಧ್ಯದ ನಂತರ. ಗುರುವು ತನ್ನದೇ ಆದ ಚಿಹ್ನೆಯಲ್ಲಿದ್ದಾಗ ಮದುವೆಯ ಸಾಧ್ಯತೆಯು ಅಧಿಕವಾಗಿರುತ್ತದೆ. ಈ ವರ್ಷ ಮದುವೆಯಾಗುವವರು ಸಮರ್ಥ ಮತ್ತು ಬೌದ್ಧಿಕವಾಗಿ ಬಲವಾದ ಜೀವನ ಸಂಗಾತಿಯನ್ನು ಹೊಂದಿರುತ್ತಾರೆ. ವಿವಾಹವಾಗುವುದು ಶನಿಯ ಸಂಚಾರದಿಂದ ಲಾಭದಾಯಕವಾಗಿದ್ದರೂ, ಚಿಕ್ಕ ಚಿಕ್ಕ ವಿಷಯಗಳಿಗೆ ಗೊಂದಲವನ್ನು ಉಂಟುಮಾಡುವ ಶನಿಯ ದಶಮ ದೃಷ್ಟಿ ಮಾರ್ಚ್ ನಂತರ ನಿಮ್ಮ ಏಳನೇ ಮನೆಯ ಮೇಲೆ ಇರುತ್ತದೆ. ಮೇ ಮಧ್ಯದ ನಂತರ ಗುರುಗ್ರಹದ ಪ್ರಭಾವವು ಏಳನೇ ಮನೆಯ ಮೇಲೆ ಬೀಳಲು ಪ್ರಾರಂಭಿಸುತ್ತದೆ. ಇದು ತೊಂದರೆಗಳನ್ನು ಪರಿಹರಿಸಲು ಸಹಾಯ ಮಾಡುತ್ತದೆ. ಈ ಅರ್ಥದಲ್ಲಿ ವರ್ಷವು ಸಾಮಾನ್ಯವಾಗಿ ಮದುವೆಗೆ ಪ್ರಯೋಜನಕಾರಿಯಾಗಿದೆ ಮತ್ತು ವೈವಾಹಿಕ ಜೀವನಕ್ಕೆ ಸರಾಸರಿಗಿಂತ ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ. ಕುಟುಂಬ ಜೀವನ ಮಿಥುನ ರಾಶಿಯಡಿಯಲ್ಲಿ ಜನಿಸಿದವರಿಗೆ ಎರಡು ಸಾವಿರದ ಇಪ್ಪತ್ತೈದು ಒಟ್ಟಾರೆಯಾಗಿ ಕುಟುಂಬದ ವಿಷಯಗಳಿಗೆ ಉತ್ತಮ ವರ್ಷವಾಗಿದೆ. ಕುಟುಂಬ ಸಂಬಂಧಗಳಿಗೆ ಜವಾಬ್ದಾರರಾಗಿರುವ ಗುರು ಗ್ರಹವು ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ ದುರ್ಬಲ ಸ್ಥಿತಿಯಲ್ಲಿರುತ್ತದೆ. ಆದ್ದರಿಂದ ಕುಟುಂಬ ಸಮಸ್ಯೆಗಳು ಮತ್ತೆ ಬರದಂತೆ ಖಾತರಿಪಡಿಸಲು ಈ ಮಧ್ಯೆ ಕ್ರಮಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಆದರೆ ಮೇ ಮಧ್ಯದ ನಂತರ ಯಾವುದೇ ಹೊಸ ಸಮಸ್ಯೆಗಳು ಕಾಣಿಸಿಕೊಳ್ಳುವುದಿಲ್ಲ. ಅಂತಹ ಸಂಯೋಜನೆಗಳು ರೂಪುಗೊಳ್ಳುತ್ತವೆ. ಇದರೊಂದಿಗೆ ಹಳೆ ಸಮಸ್ಯೆಗಳು ಹಂತ ಹಂತವಾಗಿ ನಿವಾರಣೆಯಾಗುತ್ತವೆ. ಭೂಮಿ, ಆಸ್ತಿ ಮತ್ತು ವಾಹನ. ಭೂಮಿ ಮತ್ತು ಕಟ್ಟಡದ ವಿಷಯಗಳ ವಿಷಯದಲ್ಲಿ ಮಿಥುನ ರಾಶಿಯವರಿಗೆ ಬಹುಶಃ ಸಾಮಾನ್ಯಕ್ಕಿಂತ ಸ್ವಲ್ಪ ಕೆಟ್ಟದಾಗಿದೆ. ರಾಹು ಕೇತುವು ವರ್ಷದ ಆರಂಭದಿಂದ ಮೇ ತಿಂಗಳವರೆಗೆ ನಾಲ್ಕನೇ ಮನೆಯ ಮೇಲೆ ಬಲವಾದ ಪರಿಣಾಮವನ್ನು ಬೀರುತ್ತದೆ. ಆದ್ದರಿಂದ ವಿವಾದಿತ ಭೂಮಿ ಇತ್ಯಾದಿಗಳನ್ನು ಕೊಳ್ಳುವುದರಿಂದ ದೂರವಿರುವುದು ಜಾಣತನ. ಅಂತೆಯೇ ವಿವಾದಿತ ಮನೆ ಅಥವಾ ಅಪಾರ್ಟ್ಮೆಂಟ್ ಅನ್ನು ಖರೀದಿಸುವುದು ಅದು ಮಾರಾಟವಾಗಿದ್ದರೂ ಸಹ ಅದು ಸೂಕ್ತವಲ್ಲ. ಕಡಿಮೆ ಬೆಲೆಯಿದೆ ಎಂಬ ಆಮಿಷಕ್ಕೆ ಒಳಗಾಗಿ ಬಂಡವಾಳವನ್ನು ಹಾಕುವುದು ಸೂಕ್ತವಲ್ಲ. ಶನಿಯು ಮೇ ನಂತರವೂ ನಾಲ್ಕನೇ ಮನೆಯ ಮೇಲೆ ಕೇಂದ್ರೀಕರಿಸುವುದನ್ನು ಮುಂದುವರಿಸುತ್ತಾನೆ. ಆದರೂ ಅವನು ನೈತಿಕ ವ್ಯಾಪಾರ ವ್ಯವಹಾರಗಳಿಂದ ಯಶಸ್ವಿ ಫಲಿತಾಂಶಗಳನ್ನು ಹುಡುಕುತ್ತಾನೆ. ವಾಹನ ಸೌಕರ್ಯದ ವಿಷಯದಲ್ಲಿ ಈ ವರ್ಷವು ಅಸಮಂಜಸ ಫಲಿತಾಂಶಗಳನ್ನು ನೀಡಬಹುದು. ಆದಷ್ಟು ಬೇಗ ಹೊಸ ವಾಹನದಲ್ಲಿ ಹೂಡಿಕೆ ಮಾಡುವುದು ಉತ್ತಮ. ಹಳೆಯ ವಾಹನವನ್ನು ಖರೀದಿಸುವಾಗ ವಾಹನದ ದಾಖಲೆಗಳು, ಸ್ಥಿತಿ ಇತ್ಯಾದಿಗಳನ್ನು ಎಚ್ಚರಿಕೆಯಿಂದ ಪರಿಶೀಲಿಸುವುದು ಜಾಣತನ. ಪರಿಹಾರಗಳು: ದೇಹದ ಮೇಲ್ಭಾಗದಲ್ಲಿ ಬೆಳ್ಳಿಯನ್ನು ಧರಿಸಿ, ನಿಯಮಿತವಾಗಿ ದೇವಸ್ಥಾನಕ್ಕೆ ಭೇಟಿ ನೀಡಿ, ಅರಳಿ ಮರಕ್ಕೆ ನೀರನ್ನು ಅರ್ಪಿಸುವುದರ ಜೊತೆಗೆ ಗುರುಗಳು, ಸಂತರು ಮತ್ತು ಋಷಿಗಳ ಸೇವೆ ಮಾಡಿ. ಈ ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.